ಮೈಸೂರು ಸಿಟಿಲಿ ಮೇವುಗಳು ಸಿಗಬೇಕು ಅಂದ್ರೆ ತುಂಬಾ ಕಷ್ಟ. ಜಾಗ ನೋಡಿ ಇಷ್ಟೇನೆ ಇರೋದು. ನಾನು ಎರಡು ಮಿಷಿನ್ ಇಡ್ಸಿದೀನಿ. ನಾನು ನನ್ನ ಕುರಿಗಳಿಗೆ ಒಂದೇ ಟೈಮ್ಗೆ ಆಗುವಂತಷ್ಟು ಮೇವು ನಾನು ಇಲ್ಲೇ ಬೆಳ್ಕೊಂತೀನಿ. ಮತ್ತೆ ಒಂದು ಕೆಜಿ ಜೋಳಕ್ಕೆ ಎಂಟರಿಂದ ಒಂಬತ್ತು ಕೆಜಿ ಮೇವು ಸಿಗುತ್ತೆ. ಒಂದು ಮಿಷಿನ್ ತರಿಸ್ಕೊಂಡು ನನಗೆ ವಿತ್ ಇನ್ ಟೂ ಮಂತ್ಸ್ ಅಲ್ಲಿ ನಂಗೆ ರಿಸಲ್ಟ್ ಸಿಕ್ತು ಸರ್. ಅದು ಹಸು, ಕುರಿ, ಕೋಳಿ ಯಾರು ಸಾಕ್ತಾ ಇರ್ತಾರೋ ಅವ್ರಿಗೆ ತುಂಬಾ ಯೂಸ್ಫುಲ್ ಇದೆ ಸರ್ ಇದು. ನೀವು ಫೋನ್ ಮಾತಾಡಿದ್ರೆ ಸಾಕು, ಏನೇ ಡೌಟ್ ಇದ್ರೆ ಎಲ್ಲಾನು ಕ್ಲಿಯರ್ ಮಾಡ್ತಾರೆ. ಮತ್ತೆ ಸರ್ವಿಸ್ ಅಷ್ಟೇ ಚೆನ್ನಾಗಿದೆ. ಕರೆಂಟ್ ಅವಶ್ಯಕತೆ ಬೇಕಾಗಿಲ್ಲ. ಸೋಲಾರ್ ಅಲ್ಲಿ ಚಾರ್ಜ್ ಮಾಡಿದ್ರೆ ನಿಮ್ಗೆ ಟೂ ಟು ತ್ರೀ ಡೇಸ್ ಬಂದೇ ಬರುತ್ತೆ. ಮತ್ತೆ ಬೇರೆ ಕಂಪ್ನಿಗಳಿಗೆ ಕೇಳಿದಾಗ ಆ ಕಂಪ್ನಿಗಿಂತ ಇದು ಇನ್ನೂ ಕಡಿಮೆ ರೇಟಿಗೆ ಸಿಗುತ್ತೆ. ಇದು ನಿನ್ನೆ ನಾನು ಹಾಕಿರೋದು ನೈಟು ಇಷ್ಟು ಬಂದಿರುತ್ತೆ. ಆರನೇ ದಿನ ಏಳನೇ ದಿನ ತುಂಬಾ ಚೆನ್ನಾಗಿರುತ್ತೆ. ನಾನು ಇದು ಒಂದು ಟ್ರೇನ ಆರು ಕುರಿಗಳಿಗೆ ಯೂಸ್ ಮಾಡ್ತೀನಿ. ಬೇಸಿಗೆಗಾಲ ಬರ್ತಾ ಇದೆ, ನೀರಿಗೆ ಅಭಾವ ಬರುತ್ತೆ, ಮೇವುಗಳು ಕರೆಕ್ಟಾಗಿ ಸಿಗಲ್ಲ. ಆ ಟೈಮಲ್ಲಿ ನಿಮ್ಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಈ ತರದ ಒಂದು ಸೆಟ್ ಹಾಕ್ಸ್ಕೊಳ್ಳಿ, ನಿಮ್ಗೆ ಅದ್ರ ರಿಸಲ್ಟ್ ಗೊತ್ತಾಗುತ್ತೆ. ಓ ಬಂತು ನಮ್ಮ ಮೇವು ಅಂತ. ಬೇರೆ ಮೇವುಗಳಿಗೆ ಅಷ್ಟು ಇದು ಮಾಡಲ್ಲ ಅವು. ಬನ್ನಿ ತೋರಿಸ್ಕೊಡ್ತೀನಿ ನಿಮ್ಗೆ. ಸರ್, ನನ್ನ ಹೆಸರು ಹರಿಪ್ರಸಾದ್ ಅಂತ, ಇನ್ಕಲ್ ಊರು, ಮೈಸೂರು ಜಿಲ್ಲೆ.
ಓಕೆ, ಏನು ಮಾಡ್ಕೊಂಡಿರಿ ಸರ್ ನೀವು?
ಸರ್, ನಾನು ಕಂಪ್ನಿಲಿ ವರ್ಕ್ ಮಾಡ್ತಾ ಇದೀನಿ.
ಹಾಂ ಹಾಂ
ವರ್ಕ್ ಮಾಡಿಕೊಂಡು ಇದನ್ನ ಇದು ನನ್ನ ಪ್ಯಾಷನ್ನು. ಸೊ ಹಾಗಾಗಿ ಇದನ್ನು ಪಾರ್ಟ್ ಟೈಮ್ ಆಗಿ ಇದನ್ನ ಮಾಡ್ತಾ ಇದೀನಿ ಸರ್. ನಮ್ದು ಏನು ಬೆಳಗ್ಗೆ ಹೊತ್ತು ಹೋಗೋಕ್ಕಿಂತ ಮುಂಚೆ ಇದಕ್ಕೆ ಏನು ಕೆಲಸ ಮಾಡಿ ವರ್ಕ್ ಮುಗಿಸ್ಕೊಂಡು ಹೋಗ್ಬೋದು, ಅದನ್ನೆಲ್ಲ ಪ್ರಿಪೇರ್ ಮಾಡಿ ಹೋಗ್ತೀವಿ. ಮತ್ತೆ ಬಂದಮೇಲೆ ಇದಕ್ಕೇನು ಸಂಬಂಧಪಟ್ಟದ್ದು ಅದು ಮಾಡ್ತೀವಿ. ಮಧ್ಯದಲ್ಲಿ ನಮ್ಮ ತಂದೆ ಇರ್ತಾರೆ, ತಮ್ಮದೇ ನೋಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಮ್ಗೆ ಏನು ತೊಂದರೆ ಇಲ್ಲ.
ಪ್ಯೂರ್ ಬಂಡೂರ?
ಹೌದು, ನೋಡ್ಬೋದು. ಇದನ್ನ ನಾವೇನು ಅಂದ್ರೆ ಮೇನ್ಲಿ ಬಕ್ರಿ ಸೀಸನ್ಗೆ ಅಂತಾನೆ ಸಾಕ್ತೀವಿ. ಇದರಲ್ಲಿ ಬಂಡೂರು ಇದೆ ತಳಿಗಳು, ಒಂದು ಸ್ವಲ್ಪ ನಾಟಿನೂ ಸಾಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲ ಬಂಡೂರೇ ಕೇಳಲ್ಲ, ನಾಟಿನೂ ಬೇಕು ಅಂತ ಕೇಳ್ತಾರೆ. ಹಂಗಾಗಿ ಎರಡನ್ನೂ ಸಾಕಿದ್ದೀನಿ ಸರ್.
ಏನೇ ಸಾಕಿದ್ರು ಮೇನಾಗಿ ಅವಕ್ಕೆ ಮೇವು ಮುಖ್ಯ ಆಗಿದೆ.
ಹೌದು,
ಓಕೆ, ನೀವು ಯಾವ ಥರ ಇವಕ್ಕೆ ಮೇವೆಲ್ಲ ಯಾವ ಥರ ಕೊಡ್ತಾ ಇದ್ದೀರಾ ನೀವು?
ಮೈಸೂರು ಸಿಟಿಲಿ ನಮಗೆ ಈ ಏರಿಯಾದಲ್ಲಿ ಮೇವುಗಳು ಸಿಗಬೇಕು ಅಂದ್ರೆ ತುಂಬಾ ಕಷ್ಟ. ಈಗ ನೋಡ್ತಾ ಇರ್ಬೇಕಾದ್ರೆ ಒಂದು ಯೂಟ್ಯೂಬಲ್ಲಿ ಚಾನಲ್ ನಾನು ನೋಡಿದೆ, ಈ ತರ ಹೈಡ್ರೋಫೋನಿಕ್ ಮಾಡ್ತಾ ಇದ್ದಾರೆ ಜೋಳದಿಂದ. ನಾವು ಜೋಳ ಮಾಮೂಲಿಯಾಗಿ ಕೊಡ್ತಾ ಇದೀವಿ, ಬಟ್ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತೀವಿ ನಾವು, ತುಂಬಾ ಕೊಡಲ್ಲ.
ಓಕೆ,
ಬಟ್ ಆ ಜೋಳನ ನಾವು ಹೇಗೆ ಮುಂದುವರ್ಸ್ಕೊಂಡು ಅದರಲ್ಲಿ ಹುಲ್ ತರ ಕೊಟ್ಟು ಏನ್ ಮಾಡ್ಬೋದು ಅಂತ ಒಂದು ವಿಡಿಯೋ ನೋಡಿದೆ, ನನಗೆ ಆಶ್ಚರ್ಯ ಆಯಿತು. ಸೊ ಇದನ್ನ ನಾನು ಯಾಕೆ ಉಪಯೋಗಿಸ್ಕೊಂಬಾರ್ದು, ಅಳವಡಿಸ್ಕೊಂಬಾರ್ದು ಅಂದ್ಬಿಟ್ಟು ನಾನು ಪ್ಲಾನ್ ಮಾಡಿ ನಾನು ಅವ್ರನ್ನ ಒಬ್ಬನ ಕಾಂಟ್ಯಾಕ್ಟ್ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ಬನ್ನಿ, ಅದು ಯಾವ ಥರ ಇದೆ ಅಂತ. ಜಾಗ ನೋಡಿ ಇಷ್ಟೇನೆ ಇರೋದು, ಫೋರ್ ಬೈ ಏಯ್ಟ್ ಇದೆ. ಫೋರ್ ಬೈ ಏಯ್ಟಲ್ಲೇ ನಾನು ಎರಡು ಮಿಷಿನ್ ಇಡ್ಸಿದ್ದೀನಿ.
ಎರಡು ಮಿಷಿನ್.
ಹೌದು, ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ನಾನು ಮೊದಲೇ ಹೇಳ್ದಾಗೆ ಇದರಲ್ಲಿ ಟ್ವೆಂಟಿ ಫೋರ್ ಟ್ರೇ ಒಂದು ಮಿಷಿನು, ಇನ್ನೊಂದು ಟ್ವೆಂಟಿ ಫೋರ್ ಟ್ರೇದು ಇನ್ನೊಂದು ಮಿಷಿನ್ ಇದೆ. ಇಷ್ಟು ಜಾಗದಲ್ಲಿ ನಾನು ನನ್ನ ಕುರಿಗಳಿಗೆ ಒಂದೇ ಟೈಮ್ಗೆ ಆಗೋಂಥಷ್ಟು ಮೇವು ನಾನು ಇಲ್ಲೇ ಬೆಳ್ಕೊಂತೀನಿ. ಈಗ ಮೂವತ್ತು ಮೂವತ್ತೈದು ಕುರಿಗಳಿದೆ ನನ್ನ ಹತ್ರ, ಟಗರು ಕುರಿಗಳೆಲ್ಲ ಸೇರಿಸಿ. ಅದು ಒಂದು ಟೈಮ್ ಮೇವು ನನಗೆ ಇದರಲ್ಲೇ ಸಾಕಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ಈ ಸಿಟಿಲಿ ನಮಗೆ ಮೇವಿಗೆ ತುಂಬ ಕೊರತೆ ಬರುತ್ತೆ. ಅದರಲ್ಲೂ ಹಸಿ ಮೇವು ಸಿಗಬೇಕು ಅಂದರೆ ತುಂಬಾನೇ ಪ್ರಾಬ್ಲಮ್ ಇದೆ.
ನಮಗೆ ಅವಾಗ ಕೇಳಿದಾಗ ಬರೀ ಏಳು ದಿನದಲ್ಲಿ ಎಂಟು ದಿನದಲ್ಲಿ ನಮಗೆ ಮೇವು ತೆಗಿಬೋದು ಅಂತ ಹೇಳಿದ್ರು. ಮತ್ತೆ ಒಂದು ಕೆ ಜಿ ಜೋಳಕ್ಕೆ ನಮಗೆ ಏನಿಲ್ಲ ಅಂದರೂ ಎಂಟರಿಂದ ಒಂಬತ್ತು ಕೆ ಜಿ ಮೇವು ಸಿಗುತ್ತೆ. ಸೊ ಹಾಗಾಗಿ ನಾನು ಇದನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಅವ್ರ ಹತ್ರ ಫಾಲೋ ಅಪ್ ಮಾಡಿ ಅವ್ರ ಹತ್ರ ಫೀಡ್ಬ್ಯಾಕ್ ತೊಗೊಂಡು ಯಾವ ಥರ ಏನು ಯೂಸ್ ಆಗುತ್ತೆ, ಏನಾರ ಇದರಲ್ಲಿ ಪ್ರಾಬ್ಲಮ್ ಏನಾರ ಇದೆಯಾ, ಯಾಕಂದರೆ ಯಾವಾಗಲೂ ನೀರಲ್ಲೇ ಬೆಳೆಯೋದಲ್ವಾ, ಏನಾರು ಫಂಗಸ್ ಏನಾರ ಬರುತ್ತಾ ಅಥವಾ ಕುರಿಗಳಿಗೆ ಏನಾರ ಪ್ರಾಬ್ಲಮ್, ಪ್ರಾಣಿಗಳಿಗೆ ಏನಾರ ಪ್ರಾಬ್ಲಮ್ ಬರುತ್ತಾ ಅಂತ ಅಲ್ಲಿ ತಿಳ್ಕೊಂಡು ನಾನು ನಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಏನು ತೊಂದರೆ ಇಲ್ಲ ಅಂತ ಹೇಳಿದಾಗ ನಾನು ಅವ್ರ ಹತ್ರ ಫಸ್ಟ್ ಮಿಷಿನ್ ತರಿಸ್ಕೊಂಡೆ.
ಹೌದು.
ಒಂದು ಮಿಷಿನ್ ತರಿಸ್ಕೊಂಡೆ. ಒಂದು ಮಿಷಿನ್ ತರಿಸ್ಕೊಂಡು ನನಗೆ ವಿತಿನ್ ಟೂ ಮಂತ್ಸಲ್ಲಿ ನಂಗೆ ರಿಸಲ್ಟ್ ಸಿಕ್ತು ಸರ್. ಟೂ ಮಂತ್ಸಲ್ಲಿ ನನಗೆ ಮರಿಗಳ ಗ್ರೋತು ಮತ್ತು ಅದ್ರದ್ದು ಫ್ಯಾಟ್ನಿಂಗು ತುಂಬ ಇಷ್ಟ ಆಗಿ ಮತ್ತೆ ಇನ್ನೊಂದು ಮಿಷಿನ್ನ ತ ಮೂರು ತಿಂಗಳು ಕಳೆದೇ ಆರ್ಡರ್ ಮಾಡಿದೆ. ಇದು ಫಸ್ಟ್ ತರಿಸ್ಕೊಂಡಿದ್ದು ಸರ್.
ತರಿಸ್ಕೊಂಡಿದ್ದು ಫಸ್ಟು? ಓಕೆ
ಇದು ತರಿಸಿ ಮೂರು ತಿಂಗಳಿಗೆ ಇನ್ನೊಂದು ತರಿಸ್ಕೊಂಡೆ. ತುಂಬ ಉಪಯೋಗ ಇದೆ.
ಓಕೆ
ಯಾವುದೇ ರೈತರಾಗಿರ್ಬೋದು, ಹಸು, ಕುರಿ, ಕೋಳಿ ಯಾರು ಸಾಕ್ತಾ ಇರ್ತಾರೋ ಅವ್ರಿಗೆ ತುಂಬ ಯೂಸ್ಫುಲ್ ಇದೆ ಸರ್ ಇದು.
ಓಕೆ.
ಈಗ ಬನ್ನಿ ಇಲ್ಲಿ ತೋರಿಸ್ತೀನಿ. ಇದಕ್ಕೆ ಎರಡು ಮಿಷಿನ್ಗೂ ಒಂದೇ ಡ್ರಮ್ ಇಟ್ಟಿದ್ದೀವಿ, ಇಲ್ಲಿ ನೋಡ್ತಾ ಇರ್ಬೋದು ಬನ್ನಿ.
ಎಷ್ಟು ಲೀಟ್ರದ್ದು ಸರ್?
ಇದು ಟೂ ಹಂಡ್ರೆಡ್ ಲೀಟ್ರು.
ಹಾಂ.
ಇದು ಟೂ ಹಂಡ್ರೆಡ್ ಲೀಟ್ರು ನೀವು ತ್ರೀ ಡೇಸ್ ಒನ್ಸ್ ಫಿಲ್ ಮಾಡಿದ್ರು ಸಾಕು ಎರಡು ಮಿಷಿನ್ಗೆ. ನಿಮಗೆ ಇಷ್ಟು ಮೂರು ದಿನಕ್ಕೆ ಒಂದು ಇನ್ನೂರು ಲೀಟ್ರ್ ಖಾಲಿ ಆಗುತ್ತೆ ಅಂದರೆ ಯಾರು ಯಾವುದೇ ರೈತರಿಗಾದ್ರೂ ಗೊತ್ತಿರುತ್ತೆ ಅದು ಎಷ್ಟು ನೀರು ಕೊಡಬೇಕು ನಾವು ಇಷ್ಟು ಜೋಳ ಬೆಳೆಯೋದಕ್ಕೆ, ಇಷ್ಟು ಜೋಳದಲ್ಲಿ ನಮಗೆ ಏನು ಸಿಗುತ್ತೆ ಅಂತ ತಿಳ್ಕೊಂಡ್ರೆ ಅದೇನು ತೊಂದರೆ ಇಲ್ಲ. ಯಾಕಂದ್ರೆ ಇದರಲ್ಲಿ ಹುಲ್ಲು ಸಿಗುತ್ತೆ ನಿಮಗೆ, ಕಾಳು ಸಿಗುತ್ತೆ, ಬೇರುಗಳು ಸಿಗುತ್ತೆ, ನಿಮಗೆ ನ್ಯೂಟ್ರಿಷಿಯಸ್ಸು, ಪ್ರೋಟೀನು ಎಲ್ಲ ಇದ್ಮೇಲೆ ಬೇರೆ ಮೇವಿಗೆ ಹೋಗೋಂಥ ಅವಶ್ಯಕತೆ ಇಲ್ಲ. ನಾವು ಇದನ್ನ ಹಾಕೋದು ಶುರು ಮಾಡಿದ್ಮೇಲೆ ಮೊದಲು ಸ್ವಲ್ಪ ಹಿಂಡಿ ಕೊಡ್ತಾ ಇದ್ದೋ, ಈ ಒಟ್ಟು ಬೂಸ ಹಿಂಡಿ ಕೊಡ್ತಾರೆ ಫ್ಯಾಟ್ನಿಂಗ್ ಬರಬೇಕು ಅಂತ.
ಓಕೆ.
ಹಿಂಡಿನ ಕೊಡೋದು ನಿಲ್ಲಿಸ್ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ.
ಇದು ನಮ್ಗೆ ಅಷ್ಟು ಉಪಯೋಗ ಇದೆ.
ಓಕೆ
ಇದನ್ನ ಒಂದು ಟೈಮ್ ನಾವು ಕೊಟ್ಮೇಲೆ ಮತ್ತೆ ಹುಲ್ಲು ಕೊಡ್ತೀವಿ.
ಓಕೆ.
ಹುಲ್ಲು ಕೊಟ್ಟಾದ್ಮೇಲೆ ಉರುಳಿ ಕೊಡ್ತೀವಿ.
ಹ್ಞೂ ಹ್ಞೂ.
ಉರುಳಿ ಉರುಳಿ ಜೊತೆಗೆ ಹಸಿ ಜೋಳನ ಸ್ವಲ್ಪ ಕೊಡ್ತೀವಿ.
ಹಾಂ.
ಒಣಗಿ ಜೋಳ ಏನಿರುತ್ತೆ ಅದನ್ನೇ ಸ್ವಲ್ಪ ಕೊಡ್ತೀವಿ. ಅದು ಬಿಟ್ಟರೆ ತಿರ್ಗಾ ಹುಲ್ಲು ಕೊಡ್ತೀವಿ ಸರ್. ಒಣಮೇವು ಅಥವಾ ಹುಲ್ಲು ಯಾವುದಾದ್ರೂ ಅಷ್ಟೇ. ಇದು ಬಿಟ್ಟರೆ ಏನು ಕೊಡಲ್ಲ.
ಓಕೆ ಸರ್, ಈ ಹೈಡ್ರೋಪೋನಿಕ್ ಯಂತ್ರವನ್ನು ನೀವು ಎಲ್ಲಿ ತರಿಸ್ಕೊಂಡಿದ್ದು ನೀವು?
ಹಾಂ ಸರ್, ನಾನು ಫಸ್ಟು ಅದೇ ಯೂಟ್ಯೂಬಲ್ಲಿ ನೋಡಿದಾಗ ನೋಡಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಇದು ಎಲ್ಲಿ ಬರುತ್ತೆ ಅಂದರೆ ಅವ್ರು ಬೆಳಗಾವಿ ಅಂದರು. ಓ, ಇಷ್ಟು ದೂರ ಇದೆಯಲ್ಲ, ಏನಾದ್ರು ತೊಂದರೆ ಆಗ್ಬೋದು ಅಷ್ಟು ದೂರದಿಂದ, ಏನು ನಮಗೆ ಈಗ ನಾವು ಅವ್ರಿಗೆ ಫೋನ್ ಮಾಡಿ ಅಮೌಂಟ್ ಕೊಟ್ಟ ಮೇಲೆ ಅವ್ರು ನಮಗೆ ಮಿಷಿನ್ ಕೊಡ್ದೇ ಇರ್ಬೋದು, ಅಥವಾ ಮೋಸ ಮಾಡೋರು ತುಂಬ ಜನ ಇರ್ತಾರೆ, ಹೇಳಕ್ ಬರಲ್ಲ ಅಂದ್ಬಿಟ್ಟು ನಾನು ಡೌಟ್ ಪಟ್ಟೆ. ನಾನು ಡೌಟ್ ಪಟ್ಟಾಗ ಅವರು ಹೇಳಿದ್ರು, ಇಲ್ಲ ನಾವು ಈ ಥರ ಇನ್ಸ್ಟಾಲ್ ಮಾಡಿದ್ದೀವಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೊಬೋದು ಅಂತ ಅವರು ಸಜೆಷನ್ ಮಾಡಿದ್ರು. ಇಲ್ಲ, ಎಲ್ಲ ವ್ಯಕ್ತಿಗಳು ಒಂದೇ ಥರ ಇಲ್ಲ ಅಂದ್ಬಿಟ್ಟು ನಾನು ಪೇ ಮಾಡಿ ಮಿಷಿನ್ ಆರ್ಡರ್ ಮಾಡಿದೆ ಸರ್.
ಓಕೆ.
ಆರ್ಡ್ರ್ ಮಾಡಿ within five day five six six ಡೇಸಲ್ಲಿ ನಂಗೆ ಮಿಷಿನ್ ಬಂತು. ಅವ್ರು ಹೇಳಿ ಟೈಮ್ಗೆ ತಲುಪಿಸಿದ್ರು.
ಪಾರ್ಸಲ್ ಬಂದು ನಾನು ಇದನ್ನ ನಾನೇ ತೊಗೊಂಬಂದೆ. ನನಗೆ ಏನಪ್ಪ ಮಿಷಿನ್ ತಂದು ಕೊಟ್ಬಿಟ್ಟಿದ್ದಾರೆ, ಇನ್ಸ್ಟಾಲ್ ಮಾಡೋಕೆ ಏನು ಮಾಡಲಿ ಅಂತ ಹೇಳಿದೆ. ಅವರು ಒಂದು ವಿಡಿಯೋ ಕಳಿಸಿದ್ರು. ತುಂಬ ಅಂದರೆ ತುಂಬ ಸುಲಭ, ಯಾರಾದರೂ ಬೇಕಾದರೂ ಅದನ್ನ ಮಿಷಿನ್ ಇನ್ಸ್ಟಾಲ್ ಮಾಡ್ಬೋದು, ಅಷ್ಟು ಸುಲಭವಾಗಿದೆ.
ಓಕೆ
ನೀವು ಫೋನ್ ಮಾತಾಡಿದರೆ ಸಾಕು, ಏನೇ ಡೌಟ್ ಇದ್ರೆ ಎಲ್ಲಾನು ಕ್ಲಿಯರ್ ಮಾಡ್ತಾರೆ. ಮತ್ತು ಸರ್ವಿಸ್ ಅಷ್ಟೇ ಚೆನ್ನಾಗಿದೆ.
ಓಕೆ
ಏ ಈಗ ನಾನು ತರಿಸ್ಕೊಂಡು ಈಗ ಆಲ್ಮೋಸ್ಟು ನೈನ್ ಮಂತ್ಸ್ ಮೇಲಾಯಿತು, ಒಂದು ಪ್ರಾಬ್ಲಮ್ ಇದುವರೆಗೂ ನನಗೆ ಬಂದಿಲ್ಲ.
ಓಕೆ
ಪ್ರಾಬ್ಲಮ್ ಏನಾದ್ರು ಇದ್ರೂ ವಿತಿನ್ ಸೆಕೆಂಡ್ಸಲ್ಲಿ ಅವ್ರಿಗೆ ಫೋನ್ ಮಾಡಿದ್ರು ಸಾಕು, ಅವ್ರು ಅಲ್ಲೇ ನಮಗೆ ಸೊಲ್ಯೂಷನ್ ಕೊಡ್ತಾರೆ. ಏನು ಮಾಡಬೇಕು, ಹೇಗೆ, ಏನಕ್ಕೆ ಪ್ರಾಬ್ಲಮ್ ಆಗಿದೆ ಅಂತಲೂ ಹೇಳ್ತಾರೆ. ಇವ್ರದ್ದು ನನಗೆ ಏನಕ್ಕೆ ಇಷ್ಟ ಆಗಿದ್ದು ಅಂದರೆ, abhimakrushi ಇವ್ರದ್ದು ಇವ್ರದ್ದು ಏನಕ್ಕೆ ನಂಗೆ ತುಂಬ ಇಷ್ಟ ಆಗಿದ್ದು ಅಂದರೆ, ಒಂದು ಅವ್ರು ಮಾತಾಡೋ ರೆಸ್ಪಾನ್ಸು, ಇನ್ನೊಂದು ಇವ್ರ ಹತ್ರ ಸೋಲಾರಲ್ಲಿ ನನಗೆ ಇದು ಯೂಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಕರೆಂಟ್ ಅವಶ್ಯಕತೆ ಬೇಕಾಗಿಲ್ಲ. ಸೋಲಾರಲ್ಲಿ ಚಾರ್ಜ್ ಮಾಡಿದ್ರೆ ನಿಮಗೆ ಟೂ ಟು ತ್ರೀ ಡೇಸ್ ಬಂದೇ ಬರುತ್ತೆ.
ಓಕೆ.
ಇಲ್ಲಿ ನೋಡಿ, ನೀವು ನೋಡ್ತಾರೆ ಹಾಗೆ ಇದು ಸೋಲಾರ್ದು ವಯರು, ಇದಕ್ಕೊಂದು ಮಿಷಿನ್ಗೆ ಅದಕ್ಕೊಂದು ಮಿಷಿನ್ಗೆ.
ಮೇಲಿದೆ ಸೋಲಾರು.
ಹೌದು, ಮೇಲಿದೆ ಸೋಲಾರು. ಇದಕ್ಕೆ ನಾವು ಕರೆಂಟೇ ಯೂಸ್ ಮಾಡಿಲ್ಲ ಇದುವರೆಗೂ. ನಮಗೆ ಸೋಲಾರ್ ಇರೋದ್ರಿಂದ ಎರಡು ದಿನ ಕರೆಂಟ್ ಇಲ್ಲ ಅಂದ್ರೂ ಆಟೋಮೆಟಿಕ್ ಆಗಿ ಆನ್ ಆಗಿ ಆಫ್ ಆಗುತ್ತೆ, ಆ ಥರ ಸಿಸ್ಟಮ್ ಇದೆ.
ಓಕೆ.
ನಮ್ಗೆ ಕರೆಂಟ್ ಅವಶ್ಯಕತೆನೇ ಇಲ್ಲ. ಇದು ಎರಡು ಪಾಯಿಂಟ್ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಬೇರೆ ಕಂಪ್ನಿಗಳಿಗೆ ಕೇಳಿದಾಗ ಆ ಕಂಪ್ನಿಗಿಂತ ಇದು ಇನ್ನೂ ಕಡಿಮೆ ರೇಟಿಗೆ ಸಿಗುತ್ತೆ.
ಹಾಂ ಹಾಂ ಹಾಂ
ಸೊ ನಿಮ್ಗೆ ಅಲ್ಲಿ ಕರೆಂಟ್ಗೆ ಹೋಗಬೇಕು, ಅಲ್ಲಿ ಸೋಲಾರ್ ಸಿಗಲ್ಲ, ಅಲ್ಲಿ ಸೋಲಾರ್ ಸಿಗಲ್ಲ, ಮತ್ತು ರೇಟು ಜಾಸ್ತಿ.
ಓಕೆ.
ಇದು ರೇಟ್ ಕಮ್ಮಿ, ನಿಮಗೆ ಸೋಲಾರ್ ಸಿಗುತ್ತೆ. ಮತ್ತು ಅವ್ರದ್ದು ಪೈಪ್ಗಳಲ್ಲಿ ಈ ಪ್ಲಾಸ್ಟಿಕ್ ಪೈಪ್ಗಳು ಬರುತ್ತೆ, ಅದರಲ್ಲಿ ಕೊಡ್ತಾರೆ.
ಹ್ಞೂ
ಬಟ್ ಇವ್ರದ್ದು ಈ ಥರ ಪೈಪಲ್ಲಿ ನಿಮಗೆ ರಸ್ಟ್ ಹಿಡಿಯಲ್ಲ. ಇದು ಇದು ಕಬ್ಬಣ ಅಲ್ಲ, ಸಿ ಐ ಪೈಪು, ಇದರಲ್ಲಿ ನಿಮ್ಗೆ ರಸ್ಟ್ ಹಿಡಿಯಲ್ಲ.
ಓಕೆ.
ಈಗ ನೀವು ಇದ್ರದ್ದು ಈಗ ಈ ಒಂದು ಟ್ರಯಲ್ ನಿಮಗೆ ಒಂದು ಲೈನಲ್ಲಿ ನಿಮಗೆ ಮೂವತ್ತರಿಂದ ಮೂವತ್ತೈದು ಕೆ ಜಿ ತೂಕ ಹಿಡಿಯುತ್ತೆ.
ಹೌದು. ಹ್ಞೂ
ದಿನ ಇಷ್ಟೇ ಹಿಡಿಬೇಕು ಅಂದ್ರೆ ಪೈಪು ಬೆಂಡಾಗಿ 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 ಒಂದಿನ ಕಟ್ಟಾಗೋ ಚಾನ್ಸಸ್ ಬರುತ್ತೆ, ಬರಲ್ಲ ಅಂತ ಹೇಳಕ್ಕಾಗಲ್ಲ.
ಓಕೆ.
ಅದೇ ರೀತಿ ಈ ಥರ ಪೈಪ್ ಇದ್ರೆ ನಿಮಗೆ ಎಷ್ಟೇ ತೂಕ ಆದರೂ ತಡೆಯುತ್ತೆ. ಕ್ವಾಲಿಟಿ ವೈಸ್ ಹೋದ್ರೆ ನಿಮ್ಗೆ ಅಷ್ಟು ಚೆನ್ನಾಗಿದೆ, ಅದ್ರಲ್ಲಿ ಏನು ಬೇರೆ ಮಾತೇ ಆಡಂಗಿಲ್ಲ. ಕ್ವಾಲಿಟಿ ಬಿಡಿ, ನಮ್ದು ನಾವೇನಂದ್ರೆ ನಾವೇನೋ ಒಬ್ರ ಹತ್ರ ನಾವು ಏನೋ ಒಂದು ತೊಗೊಂಬರ್ತೀವಿ ಅಥವಾ ಪರ್ಚೇಸ್ ಮಾಡಿರ್ತೀವಿ ಅಂತ ಹೇಳಿದಾಗ ನಿಮಗೆ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಚೆನ್ನಾಗಿರ್ಬೇಕು.
ಓಕೆ.
ಆವಾಗಲೇ ನಿಮಗೆ ಟ್ರಸ್ಟ್ ಬಿಲ್ಡ್ ಆಗೋದು. ರೆಸ್ಪಾನ್ಸ್ ಚೆನ್ನಾಗಿಲ್ಲ ಅಂದ್ರೆ ನೀವು ಏನೇ ಕ್ವಾಲಿಟಿ ಕೊಟ್ಟರು ಅದು ಮುಟ್ಟಲ್ಲ ಇನ್ನೊಂದು ಜನಗಳಿಗೆ.
ಈ ಥರ ಒಂದು ಹೈಡ್ರೋಪೋನಿಕ್ ಯಂತ್ರ ನಾವು ತರಿಸ್ಕೊಳ್ತೀವಿ ಅಂತ ಅಂದರೆ ಮೇನ್ ಸರ್ವಿಸ್ ನೋಡ್ತೀವಿ ನಾವು.
ಹಾ, ಹೌದು.
ಈಗ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಆಗುತ್ತೆ.
ಫಸ್ಟು ನಾನು ಮಿಷಿನ್ ತರಿಸ್ಕೊಳ್ಳೋದಕ್ಕಿಂತ ಮುಂಚೆ ಅವರು ನನಗೆ ಒಂದಿಷ್ಟು ವಿಡಿಯೋಗಳನ್ನ ಕೊಟ್ಟರು, ಶೇರ್ ಮಾಡಿದ್ರು. ಸರ್ ಈ ಥರ ಇರುತ್ತೆ ಪ್ರೊಸೀಜರು, ಏನೇನು ಪ್ರಾಬ್ಲಮ್ ಬರ್ಬೋದು, ಪ್ರಾಬ್ಲಮ್ ಬರ್ದೇ ಇರೋದಕ್ಕೆ ಏನೇನು ಮಾಡ್ಬೋದು ಅಂತ ನನಗೆ ಗೈಡ್ಲೈನ್ಸ್ ಕೊಟ್ಟರು. ಸೊ ಅದನ್ನು ನಾನು ಫಸ್ಟು ನಾನು ಅದನ್ನೆಲ್ಲ ತಿಳ್ಕೊಂಡೆ. ತಿಳ್ಕೊಂಡಾದ್ಮೇಲೆ ನಾನು ಮಿಷಿನ್ ಇನ್ಸ್ಟಾಲ್ ಮಾಡಿದ್ಮೇಲೂ ಏನ್ ಪ್ರಾಬ್ಲಮ್ ಬರುತ್ತೆ ಅಂತಾನೂ ನಾನು ನೋಡಿದೆ. ಏನ್ ಪ್ರಾಬ್ಲಮ್ ಬರ್ಬೋದು ಅಂದ್ರೆ ನಿಮ್ಗೆ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಉಪ್ಪು ಉಪ್ಪಿನಂಶ ಜಾಸ್ತಿ ಆದ್ರೆ, ನೀರಲ್ಲಿ ಉಪ್ಪಿನಂಶ ಜಾಸ್ತಿ ಇದ್ರೆ ಇದು ನಿಮ್ಗೆ ಇಲ್ಲಿ ಉಪ್ಪು ಕಟ್ಕೊಂಡು ಹಂಗೆ ಆಗ್ಬಿಡುತ್ತೆ.
ನೀರಲ್ಲಿ ಹೌದು ಹೌದು
ಅದು ನೀವೇನು ಅದು ಅಷ್ಟು ತಲೆ ಕೆಡ್ಸ್ಕೊಳಂಗಿಲ್ಲ. ತಿಂಗ್ಳಿಗೆ ಒಂದ್ಸರಿ, ಅವರು ಇನ್ನೂ ಕಡಿಮೆಗೆ ಹೇಳ್ತಾರೆ, ಬಟ್ ನಾನು ಹೇಳ್ತಾ ಇರೋದು ನಮ್ದು ಉಪ್ಪಿನಂಶ ನೀರು ಇದ್ರೂ ತಿಂಗ್ಳಿಗೆ ಒಂದ್ಸರಿನೋ ಅಥವಾ ಟ್ವೆಂಟಿ ಡೇಸ್ ಒಂದ್ಸರಿನೋ ಅದನ್ನ ಬಿಚ್ಚಿ ಜಸ್ಟ್ ನೀರಲ್ಲೇ ಕ್ಲೀನ್ ಮಾಡ್ಬೋದು.
ಹ್ಞೂ ಓಕೆ
ಕ್ಲೀನ್ ಮಾಡಿ ಹಾಕಿದ್ರೆ ಇನ್ನೇನು ತೊಂದರೆ ಆಗಲ್ಲ. ಇನ್ನು ಮತ್ತೊಂದು ಮಾತು ಹೇಳಿದ್ರೆ ನೀವು ಫಂಗಸ್ ಅಂತ, ಫಂಗಸ್ ಏನಕ್ಕೆ ಬರುತ್ತೆ ಅಂತ ಅದನ್ನೇ ಹೇಳ್ತೀನಿ. ಜೋಳ ಚೆನ್ನಾಗಿ ಇಲ್ದಿರೋಂಥದ್ದು, ಕಟ್ಟಾಗಿರೋ ಜೋಳ, ಒಡೆದೋಗಿರೋ ಜೋಳ ಹಾಕಿದ್ರೆ ಅವಾಗ ನಿಮಗೆ ಅಲ್ಲಿ ಫಂಗಸ್ ಉತ್ಪಾದನೆ ಆಗುತ್ತೆ. ಆಮೇಲೆ ಇನ್ನೊಂದು ಫಂಗಸ್ ಬರೋ ಕಾರಣ, ನೀವು ಟ್ರೇನ ಅದರಲ್ಲಿ ಟ್ರೇನ ಹುಲ್ಲು ತೆಗೆದು ಹಾಕಿದ್ಮೇಲೆ ಆ ಟ್ರೇನ ವಾಶ್ ಮಾಡಿ ನೀವು ಮತ್ತೆ ಜೋಳ ಹಾಕ್ಬೇಕು. ವಾಶ್ ಮಾಡಿ ಡ್ರೈ ಮಾಡಿ ಜೋಳ ಹಾಕ್ಬೇಕು. ಅದನ್ನ ನೀವು ಸುಮ್ಮನೆ ಅಲ್ಲಿ ಹುಲ್ಲು ತೆಗೆದು ಹಾಕೋದು, ತಂದು ಜೋಳ ಹಾಕೋದು ಮಾಡಿದ್ರೆ ಆ ಫಂಗಸ್ ಏನಿರುತ್ತೆ ಅದರಲ್ಲಿ ಅದು ಹಂಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಯಾಕಂದ್ರೆ ಎನಿ ಟೈಮ್ ನೀರಲ್ಲೇ ಇರುತ್ತಲ್ಲ, ಫಂಗಸ್ ಬಂದೇ ಬರುತ್ತೆ ಅಂತ ಆ ಟೈಮಲ್ಲಿ ನೀವು ಅದನ್ನ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಹಾಕಿದ್ರೆ ಏನೂ ತೊಂದರೆ ಬರಲ್ಲ. ಮತ್ತೆ ಇನ್ನೊಂದು ನಾನು ಬೇರೆ ಕಂಪ್ನಿಗಳಲ್ಲಿ ನೋಡಿದ್ದು, ಈ ಟ್ರೇಗಳು ಥಿಕ್ನೆಸ್ ಅಂದ್ರೆ ಥಿಕ್ನೆಸ್ ಅಂದ್ರೆ ಸೈಜ್ ಬಂದು ಈ ಸೈಜ್ ಇರುತ್ತೆ ಸರ್.
ಓಕೆ
ಅದು ಹುಲ್ಲು ನಿಮಗೆ ಇಷ್ಟ ಹತ್ರ ಕಂಡುಬಿಡುತ್ತೆ, ಮತ್ತೆ ಅದು ಹುಲ್ಲು ಬಿತ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಹ್ಞೂ
ಈ ಟ್ರೇ ಇದೆಯಲ್ಲ, ಇದು ತುಂಬಾ ಹಾರ್ಡ್ ಇದೆ. ನೀವು ಬಿಸಿಲಲ್ಲಿ ಎಷ್ಟೇ ದಿನ ಒಣಗಿಸಿದ್ರು ಏನೂ ತೊಂದರೆ ಆಗಲ್ಲ. ಮತ್ತೆ ನಿಮಗೆ ಇಲ್ಲಿ ನೋಡಿ ಮೂರು ಬೆರಳಷ್ಟು ಜಾಗ ಇದೆ ಟ್ರೇ, ಇಷ್ಟು ದೊಡ್ಡದಾಗಿ ಟ್ರೇ ಕೊಟ್ಟಿದ್ದಾರೆ.
ಈಗ ಎಲ್ಲ ಸೆಟಪ್ ಎಲ್ಲ ಮಾಡ್ಕೊಂಡ್ರಿ, ಇದನ್ನ ಮೇವನ್ನ ಯಾವ ಥರ ಬೆಳ್ಕೋಬೇಕು, ಇದಕ್ಕೆ ಜೋಳ ಯಾವ ಥರ ಹಾಕಬೇಕು, ನೀರು ಯಾವ ಥರ ಕೊಡಬೇಕು, ಎಷ್ಟು ದಿನಕ್ಕೊಂದ್ಸಲ ಬರುತ್ತೆ ಈ ಮೇವು?
ಹೌದು, ಹಾ ಹಾ ಸರ್ ಬನ್ನಿ. ಇದು ನಾನು ನಿನ್ನೆ ತೊಳೆದಿಟ್ಟಿರೋಂಥ ಜೋಳ ತೊಳೆದ್ಬಿಟ್ಟು ಒಂದು ದಿನ ನಾನು ಬಕೆಟಲ್ಲಿ ಈ ಥರ ನೆನೆ ಹಾಕ್ಬಿಡ್ತೀನಿ ಸರ್.
ಹ್ಞೂ ಓಕೆ. ಎಷ್ಟು ಕೆ ಜಿ ನೆನೆ ಹಾಕಿದ್ದೀರಾ ಸರ್?
ಒಂದು ಈಗ ಅವರೇ ಕೊಟ್ಟಿರ್ತಾರೆ ನಮ್ಗೊಂದು ಜಗ್ಗು, ಒಂದು ಟ್ರೇಗೆ ಒಂದು ಜಗ್ಗು ಅಂತ ಅವ್ರು ಕೊಡ್ತಾರೆ. ಆ ಈಗ ನಾನು ಆರು ಟ್ರೇ ಹಾಕ್ತಾ ಇದೀನಿ ಅಂದ್ರೆ ಆರ್ ಆರು ಜಗ್ಗು ಸಾಕು. ಆರು ಜಗ್ಗೇನೆ ಜಾಸ್ತಿ ಆಗುತ್ತೆ, ಬಟ್ ನೀವು ಹಾಕಿದ್ಮೇಲೆ ಗೊತ್ತಾಗುತ್ತೆ ನಮ್ಗೆ ಎಷ್ಟು ಹಾಕೊಬೇಕು ಎಷ್ಟು ಬಿಡಬೇಕು ಅಂತ. ಸೊ ಇದನ್ನ ನಾನು ಫಸ್ಟ್ ಡೇ ಈ ಥರ ತೊಳೆದು ಒಂದು ದಿನ ನೆನೆ ಹಾಕ್ಬಿಡ್ತೀನಿ ಸರ್. ಈ ಥರ ನೆನೆ ಹಾಕಿ ಇದನ್ನ ಮತ್ತೆ ವಾಶ್ ಮಾಡಿ ನೆಕ್ಸ್ಟ್ ಡೇ, ಇವಾಗ ಇವತ್ತು ಮಾರ್ನಿಂಗ್ ಇದನ್ನ ನೆನ್ನೆ ಮಾರ್ನಿಂಗ್ ಹಾಕಿದ್ದೀನಿ. ಈಗ ಇವತ್ತು ನಾನು ಈಗ ವಾಶ್ ಮಾಡ್ಬಿಟ್ಟು ನಾನು ಚೀಲ ಕಟ್ಟಬೇಕು.
ಓಕೆ
ಚೀಲ ಕಟ್ಟೋದು ಯಾವ ಥರ ತೋರಿಸ್ತೀನಿ ಬನ್ನಿ. ಇದು ನಾನು ಚೀಲ ಕಟ್ಟಿರೋದು.
ಓಕೆ
ಈಗ ಇವತ್ತು ಈಗ ನೆನ್ನೆ ವಾಶ್ ಮಾಡಿರೋದನ್ನ ನಾನು ತೊಳೆದು ಇದನ್ನು ಚೀಲ ಕಟ್ಟಿ ಇವತ್ತು ಕಟ್ಟಿದ್ರೆ ನನಗೆ ಇದು ಮೊಳಕೆ ಬರುತ್ತೆ. ಇಲ್ಲಿ ನೋಡಿ, ಇದು ಮೊಳಕೆ ಈ ತರ ಯಾವಾಗ ಕಾಣಿಸುತ್ತೆ, ತುಂಬಾ ಮೊಳಕೆ ಬರೋಕ್ಕೂ ಬಿಡಬಾರ್ದು. ಬಿಟ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಈಗ ಮೊಳಕೆ ಎಲ್ಲ ಚೀಲದಿಂದ ಹೊರಗಡೆ ಇರುತ್ತೆ. ನೀವು ಯಾವಾಗ ಕಾಳನ್ನ ತೆಗೆದಾಕಕ್ ಹೋದ್ರೆ ಮೊಳಕೆ ಕಟ್ಟಾಗ್ಬಿಡುತ್ತೆ, ಆ ಸಂದರ್ಭಗಳು ಬರುತ್ತೆ. ತುಂಬಾ ಮೊಳಕೆ ಬರಕ್ ಬಿಡಬಾರ್ದು. ಇಲ್ಲಿ ನೋಡಿ, ಇದು ಫಸ್ಟ್ ಡೇ, ಇದು ನೆನ್ನೆ ನಾನು ಹಾಕಿರೋದು ನೈಟು, ಇಷ್ಟು ಬಂದಿರುತ್ತೆ.
ಓಕೆ
ಇದು ನೆಕ್ಸ್ಟ್ ಡೇದು.
ಹ್ಞೂ ಹ್ಞೂ
ಇದು ಥರ್ಡ್ ಡೇ ಇದು.
ಓಕೆ.
ಈ ಥರ ನಾನು ಒಂದೊಂದು ಒಂದೊಂದು ಲೈನ್ಗೆ ಆರಾರು ಟ್ರೇ ಅಂತ ಇಟ್ಕೊಂಡಿದ್ದೀನಿ.
ಹ್ಞೂ
ಒಂದು ದಿನಕ್ಕೆ ಆರು ಟ್ರೇ ಯೂಸ್ ಮಾಡ್ತೀನಿ ನಾನೀಗ.
ಓಕೆ.
ಇಪ್ ನಲವತ್ತೆಂಟು ಟ್ರೇ ಇದೆ. ಇಲ್ಲಿ ನೋಡಿ, ಇದು ನಾಲ್ಕನೇ ದಿನ, ಐದನೇ ದಿನ, ಆರನೇ ದಿನ, ಏಳನೇ ದಿನ.
ಹ್ಞೂ
ನಾನು ಏಳನೇ ದಿನಕ್ಕೆ ತೆಗೆದು ಅದನ್ನು ಕುರಿಗಳಿಗೆ ಕೊಟ್ಬಿಡ್ತೀನಿ ಸರ್. ನಿಮಗೆ ಫಸ್ಟು ಒಂದು ಎರಡು ದಿನ ಮಾತ್ರ ಅದು, ಯಾಕಂದರೆ ನೀರಿರುತ್ತೆ ಅಂದ್ಬಿಟ್ಟು ಕುರಿಗಳು ಸ್ವಲ್ಪ ತಿನ್ನಲ್ಲ ಸ್ಟಾರ್ಟಿಂಗಲ್ಲಿ, ಯಾಕಂದರೆ ನೀರಿನಂಶ ಇರುತ್ತೆ.
ಹೌದು.
ಬಟ್ ಅದು ಎರಡು ಮೂರನೇ ದಿನ ಎರಡನೇ ದಿನ ಸ್ವಲ್ಪ ಬಾಯಾಗಿ ತಿನ್ನುತ್ತೆ. ಮೂರನೇ ದಿನಕ್ಕೆ ನಾಲ್ಕನೇ ದಿನಕ್ಕೆ ನಿಮಗೆ ಅದು ಅಷ್ಟು ಬೇಕು ಬೇಕು ಅಂತ ನಿಮ್ಮನ್ನ ಹಿಂದೆನೇ ಬೀಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಓಕೆ.
ನೋಡಿ ಇದು ನೋಡಿ, ನಿಮ್ಗೆ ಏನಾದ್ರು ಇದರಲ್ಲಿ ಫಂಗಸ್ಸು, ಹುಳ ಇರೋಂಥದ್ದು ಏನಾರ ಕಾಣಿಸ್ತಾ ಇದೆಯಾ?
ಹ್ಞೂ ಹ್ಞೂ ಏನಿಲ್ಲ, ನೀರಿನ ಅಂಶನೂ ಇಳ್ಕೊಂಡಿಲ್ಲ.
ಏನಿಲ್ಲ. ಹೌದು, ತುಂಬಾ ಚೆನ್ನಾಗಿರುತ್ತೆ. ಪ್ರೋಟೀನು ನಿಮಗೆ ಮೇಯ್ನ್ ಬರೋದು, ಯಾವ ಪ್ರಾಣಿನೂ ಬೇರ್ನ ತಿನ್ನಲ್ಲ, ಹೋಗಿ ಹುಡ್ಕೊಂಡು ತಿನ್ಬೇಕು ಅಂದ್ರೆ ಅದಕ್ಕೆ ಸಿಗೋದು ಇಲ್ಲ ಫಸ್ಟ್ ಆಫ್ ಆಲ್.
ಓಕೆ ಓಕೆ
ಇದ್ರಲ್ಲಿ ನೋಡಿ ಬೇರ್ ಎಷ್ಟು ಚೆನ್ನಾಗಿದೆ. ಹುಲ್ಲು ಹುಲ್ಲು ಹಂಗೆ ಸಿಗುತ್ತೆ, ಹುಲ್ಲು ಜೊತೆಗೆ ನಿಮಗೆ ಕಾಳು ಸಿಗುತ್ತೆ. ಹಸಿರಲ್ಲಿ ಸ್ವೀಟ್ನೆಸ್ ಆಗಿ ತುಂಬಾ ಇಷ್ಟಪಟ್ಟು ತಿನ್ನುತ್ತೆ ನಿಮಗೆ ಮೇವುಗಳು ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ನೀವು ಬೇರೆ, ನಾವು ಅದನ್ನೇ ಹೇಳ್ದಾಗೆ ನಿಮಗೆ ಹಿಂಡಿ ಕೊಡೋದನ್ನೇ ಸ್ಟಾಪ್ ಮಾಡಿದ್ವಿ. ಯಾಕಂದ್ರೆ ಕಾಳೆ ನಮಗೆ ಇಷ್ಟು ಬಂದಾಗ ಕಾಳು ಜೊತೆ ನಿಮಗೆ ಬೇರು ಇಷ್ಟು ಚೆನ್ನಾಗಿ ಸಿಗುತ್ತೆ, ಬೇರ್ ಜೊತೆ ಹುಲ್ಲು ಚೆನ್ನಾಗಿ ಬರುತ್ತೆ.
ಓಕೆ.
ಫ್ಯಾಟ್ನಿಂಗ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ನಾನು ಬೇರೆಯವ್ರನ್ನ ಕೇಳ್ಪಟ್ಟಿದ್ದೀನಿ, ಇದು ಹಾಕಿದ್ರೆ ಹಾಲು ಅಂಶ ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ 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 ಹ್ಞೂ
ಅದನ್ನ ನಾನು ಕುರಿಗೂ ಟ್ರೈ ಮಾಡಿದ್ದೀನಿ, ಕುರಿಲೂ ನಮಗೆ ಹಾಲು ಚೆನ್ನಾಗಿ ಬರುತ್ತೆ.
ಕುರಿನಲ್ಲುವೆ.
ಒಂದೊಂದು ಕುರಿಗಳು ಒಂದು ಒಂದು ತಿಂಗಳು ಆದಂಗೆನೆ ಹಾಲು ಸ್ಟಾಪ್ ಮಾಡ್ಬಿಡುತ್ತೆ ಅಥವಾ ಹಾಲು ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಕುರಿಗಳಿಗೆ ನಾನು ಯೂಸ್ ಮಾಡಿದ್ದೀನಿ, ಅದರಲ್ಲೂ ನನಗೆ ವರ್ಕೌಟ್ ಆಗಿದೆ, ನನ್ಗೆ ರಿಸಲ್ಟ್ ಸಿಕ್ಕಿದೆ.
ಓಕೆ.
ಹಾಗಾಗಿ ನಾನು ಇನ್ನೊಂದು ಮಿಷಿನ್ಗೆ ನಾನು ಟ್ರೈ ಮಾಡಿದ್ದು.
ಕೆ ಜಿ ಇದೆ ಸರ್ ಇದು?
ಸರ್ ನಿಮಗೆ ಅರೌಂಡ್ ಇದು six to seven K G ಬರುತ್ತೆ sir.
Six to seven K G.
Seven K G maximum. ಅದೇ ನಾನು ಮೊದಲೇ ಹೇಳ್ದಂಗೆ ಏಯ್ಟ್ ಎಂಟರಿಂದ ಒಂಬತ್ತು ಕೆ ಜಿ ಹೆಂಗೆ ಬರುತ್ತೆ ಅಂದರೆ ಅವ್ರು ಬಿಡ್ತಾರೆ, ಇನ್ನೂ ಒಂದು ದಿನ ಹೆಚ್ಚಿಗೆ ಬಿಟ್ಟರೆ ತೂಕನೂ ನಿಮ್ಗೆ ಜಾಸ್ತಿ ಬರುತ್ತೆ.
Okay.
ಬೇರು ಅವಾಗ ಜಾಸ್ತಿ ಬಂದಿರುತ್ತೆ, ಹುಲ್ಲು ಎತ್ತರ ಜಾಸ್ತಿ ಬಂದಿರುತ್ತೆ, ಬಟ್ ಕಾಳು ಹಂಗೆ ಇರುತ್ತೆ. ನಾನು ಇದು ಒಂದು ಟ್ರೇನ ಆರು ಕುರಿಗಳಿಗೆ ಯೂಸ್ ಮಾಡ್ತೀನಿ.
ಒಂದು ಟ್ರೈನ ಆರು ಕುರಿಗಳಿಗೆ
ಅದೇ ಬೇಜಾನು, ಅದೇ ಸಾಕಾಗತ್ತೆ ಸಾಕಾಗತ್ತೆ.
ಸಾಕಷ್ಟು. ಓಕೆ
ಅಷ್ಟನ್ನ ಹಾಕಿದ್ರೆ ನೀವು ಅದನ್ನ ತಿಂದು ಅದು ಒಂದ್ ಇದನ್ನ ನಾನು ಈ ಹುಲ್ಲನ್ನ ಒಂದು ಟೈಮ್ ಫುಲ್ ಯೂಸ್ ಮಾಡ್ಕೊಂತೀನಿ ಸರ್. ಇದು ಒನ್ ಟೈಮ್ಗೆ ಹಾಕ್ಬಿಟ್ರೆ ನಾನು ಅದಕ್ಕೆ ಹುಲ್ಲಾಗ್ಲಿ ಜೋಳ ಆಗ್ಲಿ, ಮತ್ತೆ ಇನ್ನೊಂದು ಒಣಜೋಳ ಹೇಳಿದ್ನಲ್ಲ ಅದನ್ನು ಕೊಡಲ್ಲ, ಹುಲ್ಲು ಕೊಡಲ್ಲ, ಡ್ರೈ ಫುಡ್ ಏನು ಕೊಡಲ್ಲ.
ಓಕೆ
ಒಂದು ಟೈಮ್ಗೆ ಇದನ್ನ ಯೂಸ್ ಮಾಡ್ಕೊಂತೀನಿ. ಇದನ್ನ ಕೊಟ್ಟರೆ ನಾನು ಮ್ಯಾಕ್ಸಿಮಮ್ ಅದಕ್ಕೆ ಫೋರ್ ಅವರ್ಸ್ ಗ್ಯಾಪ್ ಕೊಟ್ಟಿರ್ತೀನಿ.
ಓಕೆ ಓಕೆ
ಬೆಳಿಗ್ಗೆ ನಂದು ಏನು ಕೆಲಸ ಇಲ್ಲ ಸರ್, ತೆಗೆದು ಇದನ್ನ ಅದಕ್ಕೆ ಹಾಕ್ಬಿಟ್ರೆ ಅಲ್ಲಿ ಕೆಲಸ ಮುಗೀತು.
ಓಕೆ.
ಇನ್ನು ನಾನು ಮಧ್ಯಾಹ್ನನೇ ನನ್ನ ತಂದೆ ನೋಡೋದು ಅದನ್ನ.
ಬೆಳಗ್ಗೆ ಎಷ್ಟು ಗಂಟೆ ಕೊಡ್ತೀರಾ ಸರ್? ಕರೆಕ್ಟ್
ಸರ್ ಬೆಳಿಗ್ಗೆ ನಿಮಗೆ ಯಾವ ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಆ ಟೈಮ್. ನಾನು ಈಗ ಇದನ್ನ ಎಂಟು ಗಂಟೆ ಎಂಟು ಗಂಟೆ ಕೊಡ್ತೀವಿ ಸರ್.
ನೀವು ಯಾವ ಟೈಮ್? ಎಂಟು ಗಂಟೆಗೆ.
ಹೌದು, ಎಂಟು ಗಂಟೆ ಕೊಟ್ಟರೆ ಇನ್ನು ನಮ್ಮ ತಂದೆ ಅದಕ್ಕೆ ನೆಕ್ಸ್ಟ್ ಮೇವು ಕೊಡೋದೇ ಹನ್ನೆರಡುವರೆ ಒಂದು ಗಂಟೆಗೆ.
ಇದು ನಿಮಗೆ ಖರ್ಚು ಎಷ್ಟು ಬರ್ತಿದೆ ಸರ್?
ಖರ್ಚು ನನಗೆ ಜೋಳದ ಒಂದೇ ಸರ್. ಜೋಳ ನಾನು ಏನು ಮಾಮೂಲಿ ತರ್ತಾ ಇದೆ, ಅದಕ್ಕೀಗ ಏನು ತಂದು ಕೊಡ್ತೀನಿ ಅದೇ ಒಂದು ಖರ್ಚು, ಅದು ಬಿಟ್ರೆ ಇನ್ನೇನೂ ಇಲ್ಲ.
ಈ ಥರ ನೀವು ಜೋಳ ಬೆಳೆಯೋದಕ್ಕೆ ನಿಮಗೆ ಜಾಗ ಬೇಕು, ಟೈಮ್ ಬೇಕು, ಅದಕ್ಕೆ ನೀರು ಸಫಿಷಿಯೆಂಟಾಗಿ ಕೊಡಬೇಕು.
ಓಕೆ.
ನೀವು ಮಣ್ಣಿಗೆ ಹೋಗಿ ಮಣ್ಣಲ್ಲಿ ಬೆಳಿಬೇಕು ಅಂದರೆ ಮಣ್ಣಲ್ಲಿ ಬೆಳೆದ್ರೂ ನೀವು ಈ ಥರ ಇಷ್ಟು ಕ್ವಾಲಿಟಿಯಾಗಿ ತೆಗಿಯೋಕ್ಕಾಗಲ್ಲ, ಯಾಕಂದರೆ ಮಣ್ಣಂಶ ಇರುತ್ತೆ, ಬೇರ್ ಸಿಗಲ್ಲ ನಿಮಗೆ.
ಹೌದು.
ಓಕೆನಾ? ಇದನ್ನ ನಾನು ಏನಕ್ಕೆ ಪ್ರಿಫರ್ ಇನ್ನೊಂದು ಪ್ರಿಫರ್ ಮಾಡಿದ್ದೀನಿ ಏನಕ್ಕೆ ಅಂದರೆ, ನೀವು ಬರೀ ಜೋಳನೇ ಕೊಡ್ತಾ ಇದ್ರೆ ಕುರಿಗಳಿಗೂ ಅದೇ ತಿಂದು ತಿಂದು ಒಂದ್ಸಲ ಆಗುತ್ತೆ. ನಿಮಗೆ ಈಗ ಒಂದೇ ಐಟಮ್ನ ತಿಂದು ತಿಂದು ನಿಮ್ಗೆ ಎಷ್ಟು ಬೇಜಾರಾಗುತ್ತೋ ಅದೇ ರೀತಿ ಅವಕ್ಕೂ ಆಗಿರುತ್ತೆ.
ಹೌದು.
ನಾವು ಯಾಕಂದರೆ ಮನೇಲೇ ಸಾಕೋದ್ರಿಂದ ಬೇರೆ ಥರ ಐಟಮ್ ಅನ್ನೋದಕ್ಕೆ ಅದಕ್ಕೆ ಇದು ಒಂಥರ ಕಡಲೆ ಮಿಠಾಯಿ ತಿಂತಿರಲ್ಲ ನೀವು, ಹಂಗೆ ಇವು ಅದು ಕಡಲೆ ಮಿಠಾಯಿ ಇದ್ದಂಗೆ ಅಷ್ಟು ಖುಷಿಯಿಂದ ಪ್ರೀತಿಯಿಂದ ತಿಂತದೆ. ನಾನು ನಮ್ಮ ರೈತರುಗಳಿಗೆ ಏನು ಏನು ಹೇಳೋದು ಅಂದರೆ, ಈಗ ನೆಕ್ಸ್ಟ್ ನಮಗೆ ಬೇಸಿಗೆಗಾಲ ಬರ್ತಾ ಇದೆ, ಈಗ ನೆಕ್ಸ್ಟ್ ನಿಮಗೆ ನೀರಿಗೆ ಅಭಾವ ಬರುತ್ತೆ, ಮೇವುಗಳು ಕರೆಕ್ಟಾಗಿ ಸಿಗಲ್ಲ.
ಹೌದು.
ಆ ಟೈಮಲ್ಲಿ ನಿಮಗೆ ಇದು ತುಂಬ ಉಪಯೋಗ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ.
ಹೌದು ಸರ್.
ನಮ್ಮ ರೈತರ ಬಾಂಧವರಿಗೆ ಹೇಳೋದು ಅಷ್ಟೇ, ನಮಗೆ ಏನು ಕೈಗೆಟಕಂಥದ್ರಲ್ಲಿ ಸಿಗುತ್ತೆ ಅದನ್ನು ನಾವು ಯೂಸ್ ಮಾಡಿಕೊಂಡು ನಾವು ಉಪಯೋಗಿಸ್ಕೊಂಡ್ಬಿಡ್ಬೇಕು.
ಓಕೆ.
ನನಗೀಗ ಇದು ಯೂಸ್ ಆಗಿರೋದ್ರಿಂದ ನಿಮಗೂ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ, ಈ ಥರದ್ದು ಒಂದು ಸೆಟ್ ಹಾಕ್ಸ್ಕೊಳ್ಳಿ, ನಿಮಗೆ ಅದ್ರ ರಿಸಲ್ಟ್ ಗೊತ್ತಾಗುತ್ತೆ. ರಿಸಲ್ಟ್ ಕೊಟ್ಟಾದ್ಮೇಲೆ ನಿಮಗೆ ಅದು ಅನುಭವ ಆದ್ಮೇಲೆ ಗೊತ್ತಾಗೋದು. ಇನ್ನೊಬ್ರಿಗೆ ನೀವೇ ಹೇಳ್ತೀರಾ, ಇಲ್ಲಪ್ಪ ನಾನು ನೋಡಿದೆ ಈ ಥರ ಹಾಕ್ಸ್ಕೊಂಡಿದ್ದೀನಿ. ಈಗ ನಾನು ಇದನ್ನ ಹಾಕ್ಸಿದ್ಮೇಲೆ ತುಂಬ ಜನ ಬಂದು ನೋಡಿ, ಇಲ್ಲ ನಾನು ಒಂದು ಕುರಿ ಸಾಕ್ಬೇಕು ಅಥವಾ ಹಸು ಸಾಕ್ಬೇಕು, ನಾನು ಇಷ್ಟು ಕಡಿಮೆಲಿ ಇಷ್ಟು ಇದರಲ್ಲಿ ನಾನು ಬೆಳ್ಕೊಂಡು ನಾನು ಸಾಕೊಬೋದು ಅಂದ್ರೆ ನಾನು ಯಾಕೆ ಬೇಡ ಅಂತ ಹೇಳ್ತೀನಿ, ನಾನು ಅದನ್ನ ಪ್ರಯತ್ನ ಮಾಡ್ತೀನಿ ಅಂತ ನಾನು ತುಂಬಾ ಜನ ಹೇಳೋಗಿದ್ದಾರೆ. ನಿಮಗೆ ಈಗ ಸ್ವಲ್ಪ ತಿಂಗಳು ಕಳೆದ, ಈಗ ಇದು ಒಂದು ತಿಂಗಳು ಕಳೆದು ಬಿಡ್ಲಿ, ನಿಮ್ಗೆ ಹಸಿ ಹುಲ್ಲು ಸಿಗೋದು ತುಂಬಾ ಕಷ್ಟ.
ಹೌದು.
ಯಾಕಂದ್ರೆ ನೀರು ಈ ಬೇಸಿಗೆಯಲ್ಲಿ ನೀವು ಎಷ್ಟು ನೀರು ಹಾಕಿದ್ರು ಸಾಲಲ್ಲ, ಆ ಹುಲ್ಲು ಅಷ್ಟು ಚೆನ್ನಾಗಿ ಬರಲ್ಲ.
ಹ್ಞೂ ಹ್ಞೂ. ಹೌದೌದು.
ಇಷ್ಟು ಚಿಕ್ಕ ಜಾಗದಲ್ಲಿ ನಾವು ಇಷ್ಟು ಹುಲ್ಲನ್ನ ಬೆಳೀತಾ ಇದೀವಿ ಅಂದ್ರೆ, ನಾವು ಅದೇ ರೈತರಿಗೂ ನಾನು ಅದನ್ನೇ ಹೇಳೋದು, ಇದನ್ನ ಅಳವಡಿಸ್ಕೊಳ್ಳಿ.
ಓಕೆ.
ಅಳವಡಿಸ್ಕೊಂಡು ನಿಮ್ಗೆ ನಿಮ್ಗೆ ಗೊತ್ತಾಗುತ್ತೆ ಈಗ ನಾನು ಮಾಡ್ತಾ ಇರೋದು ಎಷ್ಟು ಕರೆಕ್ಟು ಎಷ್ಟು ಸರಿ ತಪ್ಪು ಅಂತ. ಮುಂದೆ ನೀವು ಯೋಚನೆ ಮಾಡಿ, ಅಯ್ಯೋ ನಾನು ಮಾಡ್ಬೇಕಾಗಿತ್ತು ಅನ್ನೋದಕ್ಕಿಂತ ಈಗ ತೆಗೆದು ಮಾಡಿ ನೋಡಿಯಪ್ಪ ನಾನು ಮಾಡಿದೀನಿ ಅಂತ ತೋರಿಸಿ ಅಂತ ನಾನು ಹೇಳ್ತಾ ಇದೀನಿ.
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಬಂಡವಾಳ ಹಾಕ್ಬೇಕಷ್ಟೇ ಸರ್.
ಸರ್ ಬಂಡವಾಳ ಅದು ನಿಮಗೆ ಅದು ಹಾಕ್ದಾಗ ಅನ್ಸುತ್ತೆ, ಅಯ್ಯೋ ನಾನು ಇಷ್ಟು ಹಾಕಿದೀನಿ ಅಂತ, ಬಟ್ ಅದ್ರ ರಿಸಲ್ಟ್ ತಗೊಂಡಾದ್ಮೇಲೆ ಅದು ನಾನು ಹಾಕಿರೋದು ಕಡಿಮೆ ಅನ್ಸುತ್ತೆ ನಿಮ್.
ರಿಸಲ್ಟ್ ಬಂದ ಮೇಲೆ.
ಹೌದು, ಯಾಕೆಂದ್ರೆ ರಿಸಲ್ಟ್ ಬಂದ್ಮೇಲೆ ಅನ್ಸ್ಬೇಕು ಅವ್ರಿಗೆ, ರಿಸಲ್ಟ್ ಬರೋದಕ್ಕಿಂತ ಮುಂಚೆ ಅನ್ಸಕ್ಕಾಗಲ್ಲ ಅವ್ರಿಗೆ. ನಾನು ಹಾಕ್ಬಿಟ್ಟಿದೀನಿ ಹೇಳ್ಬಿಟ್ಟಿದ್ದೀನಿ, ಬೇರೆಯವ್ರು ಹೇಳ್ಬೋದು ಏನಕ್ಕಪ್ಪ ಅಷ್ಟು ಕೊಟ್ಟೆ ನೀನೇ ಮಾಡ್ಕೊಬೋದಲ್ಲ ಅಂತ. ಇದನ್ನ ಎಷ್ಟೊಂದು ಜನ ಮಾಡಕ್ ಟ್ರೈ ಮಾಡಿದ್ದಾರೆ, ಬಟ್ ಸಕ್ಸಸ್ ಆಗಲ್ಲ. ಏನಕ್ಕೆ ಅಂದ್ರೆ ಟೈಮ್ ಸೆಟ್ ಸೆಟ್ ಮಾಡಬೇಕು. ಟೈಮ್ ಸೆಟ್ ಮಾಡೋದು ಅದು ನಾವು ಇದನ್ನ ಜಸ್ಟ್ ಒಂದು ದಿನದಲ್ಲಿ ಟ್ರೇ ಹಾಕ್ಬಿಟ್ಟು ಹೋಗ್ಬಿಟ್ರೆ ನೆಕ್ಸ್ಟ್ ಡೇನೆ ಬಂದು ನೋಡೋದು ಇದನ್ನ.
ಓಕೆ.
ಅಲ್ಲಿವರೆಗೂ ಇನ್ನೇನು ನೋಡಿರಲ್ಲ, ಎಲ್ಲ ಅದೇ ಆಟೋಮೆಟಿಕ್ ಆಗಿ ಟೈಮ್ ಸೆಟ್ ಆಗಿರುತ್ತೆ. ವಾಟರ್ ಸ್ಪ್ರಿಂಕಲ್ ಅದೇ ಟೈಮ್ ಟೈಮ್ ಟು ಆಗುತ್ತೆ.
ಓಕೆ.
ನೆಕ್ಸ್ಟ್ ಡೇ ಅಲ್ಲಿ ಬಂದು ನೋಡಿದಾಗ ನಿಮ್ಗೆ ಏನು ಸ್ಪ್ರಿಂಕಲ್ ಆಗಿದೆಯಾ ಆಗಿಲ್ಲ ಅಂತ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ. ಅದು ಬಿಟ್ಟರೆ ನಾವು ಮಧ್ಯದಲ್ಲಿ ಬಂದು ಏನು ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ. ಈಗ ಬನ್ನಿ ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಇದನ್ನ ನಮ್ಮ ಕುರಿಗಳು ಎಷ್ಟು ಇಷ್ಟಪಟ್ಟು ತಿನ್ನುತ್ತೆ ಅಂತ. ಇದನ್ನ ಸೌಂಡ್ ಗೊತ್ತಾದ್ರೆ ಸಾಕು ಎಲ್ಲ ದಡ್ಗರಿಯುತ್ತೆ, ಓ ಬಂತು ನಮ್ಮ ಮೇವು ಅಂತ.
ಓಕೆ.
ಬೇರೆ ಮೇವುಗಳಿಗೆ ಅಷ್ಟು ಇದು ಮಾಡಲ್ಲ ಅವು. ಬನ್ನಿ ತೋರಿಸ್ಕೊಡ್ತೀನಿ ನಿಮ್ಗೆ.